ಅವ ಗಾಡಿ ಸರ್ ಇತಿಹಾಸದಂತ ಸರ್ ಸರ್ ಮಾಡ್ತೀರಾ ಸರ್ ಬಡೋಲ್ ಸರ್ ನಾವು ಏನು ಮಾಡ್ಲಿ ಸರ್ ನೀ ಹೇಳಿ ಸರ್ ನೀನೇ ನ್ಯಾಯ ಮಾಡಬೇಕು ಮೈಕಲ್ ಸರ್ ಹೇಳಿ ಹೇಳಿ ನಿನ್ನ ಸತ್ಯ ಇದೆ ಸರ್ ನಾನು ಹೇಳೋದು ಇಷ್ಟಕ್ಕೆ ಆದ್ರೆ ಯಾರು ನೀನು ಕಲ್ಲಿ ನೆಕಾಗಿಲ್ಲ अथेर <good> <satisfy paying enough> <saturate say prayers>

ನನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇಲ್ಲ ಸತ್ತ ಹೋಗ್ತೀನಿ ನೋಡೋ ನಮ್ಮ ಪ್ರಾಣ ಇಂತ ಇದ್ದಾರೆ ನಮ್ಮ ಮನೆ ಹತ್ರ ನಮ್ಗೆ ಇಬ್ಬರು ಮೂವರು ಮಕ್ಕಳು ಇದ್ದಾರೆ ಎಲ್ಲ ಭಯ ಬಿದ್ಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ ಇರೋಕ್ಕೆ ಎಲ್ಲ ಒಟ್ಟು ಹೋಗ್ತಾ ಇದ್ದು ಮನೆ ಬಿಟ್ಟು ಪಚ್ಚಿಟ್ಕೊಂಡಿದ್ದೀನಿ ಮೂರು ತಿಂಗಳಿಂದ ಮೂರು ತಿಂಗಳಿಂದ ಸರ್ ತಿರುಗಿ ತಿರುಗಿ ಒಬ್ಬ ನಿಟ್ಕೊಂಡು ಬಂದ್ರೆ ಅವ್ರನ್ನ ಬಿಟ್ಟು ಕಳಿಸ್ತಾರೆ ನಾವು ಯಾರು ಕೇಳಬೇಕು ಸರ್